ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೇ ಮತದಾನ ಮಾಡಿ ಗೆಲ್ಲಿಸೋನು ನೀನ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ಮಾಡಿ ಓಟು ನಾವು ಬಂದೆವಾ ನಾವು ಬಂದೆವಾ ಬುದ್ಧಿ ಹೇಳೋದಕ್ಕ ನಾವು ಬಂದೆವ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೆವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೆ ಮಂದಿ ತಿದ್ದಿ ಹೋಗೋದಕ್ಕಾಗಿ ಚುನಾವಣೆ ದಿನ ಯಾವಾಗಂತ ಗೊತ್ತಾ ನಿಮ್ಮ ಓಟಿನ ಬೂದು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಡೋದು ಗೊತ್ತಾಲ್ಪ ಓಟರ್ ಹೆಲ್ಪ್ ಲೈನ್ ಹಾಕೋತ ತಯಾರಿ ಏನ್ ಬೇಕಾ ಹೇಳಪ್ಪ ವೋಟರ್ ಐಟಿ ಸರೀಜಾ ಕಂಡ್ರ ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತಗುದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು ಮತದಾರರ ಪಟ್ಟಿಲಿ ಹೆಸರು ಆಯ್ತಾ ಅಂತ ಕಣ್ರ ಹೆಸರಿಲ್ದಿದ್ರ ಏನ್ ಮಾಡ್ಬೇಕು ಅಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದೇನ ಹೌದಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ

ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕು ಯಪ್ಪ ಮೊಬೈಲ್ ನಾಗ ಸಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರೆ ಏನಾಗ್ತದೋ ಏನಾಗ್ತದೋಯ್ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಆಗ್ತೈತೋ ಆಗ್ತೈತಿ ದೇಶ ಸುಭೀಕ್ಷವಾಗುತ್ತೈತ ಮಾಡಿ ಿದ್ರ ವಯಸ್ಸಂದ್ರ ಅರವತ್ತೋ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರ ಇದ್ರ ತಮ್ಮ? ಅವ್ರಿಗೆ ಮತ್ತೆ